ಮಾನ್ಯ ಸಭಾಧ್ಯಕ್ಷರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮಂಗಳೂರು ನಗರ ಉತ್ತರ Vidhanasabha ಕ್ಷೇತ್ರ, ನನ್ನ Vidhanasabha ಕ್ಷೇತ್ರದಲ್ಲಿ ಆ, ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ ಅನ್ನುವಂಥ ಕಂಪನಿ ಇದೆ. ಸಾಧಾರಣ ಒಂದು ಸಾವಿರ ಜನ ಅದರಲ್ಲಿ ಕೆಲಸಕ್ಕಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ಸುಪ್ರೀಂ ಕೋರ್ಟ್ ಇಂದ ರೂಲ್ ಬಂತು, ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಲ್ಲಿ ಮೈನಿಂಗ್ ಮಾಡಬಾರ್ದಂತ ಅನ್ನುವಂತ ಮಾತಿಂದಾಗಿ ಮೈನಿಂಗ್ ಆಕ್ಟಿವಿಟೀಸ್ ಸ್ಟಾಪ್ ಆಯ್ತು.
ರಂಗನಾಥ್, ರಂಗನಾಥ್ ಕೂತ್ಕೊಳ್ಳಿ ಮಾರ್ರೆ, ಅಂತ ಸೀಟ್ ಯಾಕೆ ಕೂತ್ಕೊಳ್ತೀರಿ?
ಮೈನಿಂಗ್ ಆಕ್ಟಿವಿಟಿ ಸ್ಟಾಪ್ ಆದ ನಂತರ ನಮ್ಮ ದೇವದರೆ ಐರನ್ ಓರ್ ಮೈನ್ ಸಂಡೂರ್ ಇಲ್ಲಿ ಕೆ ಎಸ್ ಎಲ್ಗೆ ಮೈನಿಂಗಿಗೆ ಒಪ್ಪಂದವನ್ನ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಮಾಡ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನರಲ್ಲಿ ಜನವರಿಯಲ್ಲಿ ಫಿಫ್ಟಿ ಇಯರ್ಸ್ಗೆ ಮಾಡ್ಕೊಂಡಿದೆ. ಫಿಫ್ಟಿ ಇಯರ್ಸ್ಗೆ ಮಾಡ್ಕೊಂಡ ನಂತರ ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಆದಂತ ಮೀಟಿಂಗ್ ಅಲ್ಲಿ ಡಿಸಿಷನ್ ಆಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಆಗಿತ್ತು, ಎರಡ್ ಸಾವಿರದ ಹದಿನೇಳರಲ್ಲಿ ಆರ್ಡರ್ ಆಯಿತು, ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಲೀಸ್ ಇದಾಯ್ತು, ಒಪ್ಪಂದ ಮಾಡ್ಕೊಂಡ್ರು. ಐವತ್ತು ವರ್ಷದವರೆಗೆ ಒಪ್ಪಂದ ಮಾಡ್ಕೊಂಡಿದ್ದಾರೆ ಸರ್. ಈಗ ಐವತ್ತು ವರ್ಷ ಒಪ್ಪಂದ ಮಾಡ್ಕೊಂಡ ನಂತರ ಕುದುರೆಮುಖ ಐರನ್ ಓರ್ ಕಂಪನಿಯವರು ಸರ್ಕಾರಕ್ಕೆ ಐನೂರು ಪಾಯಿಂಟ್ ಇಪ್ಪತ್ತಾರು ಕೋಟಿ ಪೇಮೆಂಟ್ ಮಾಡಿದೆ. ಅದರ ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಏನೆಲ್ಲ ದುಡ್ಡನ್ನು ಕಟ್ಟಲಿಕ್ಕಿದೆ ಅದನ್ನೆಲ್ಲ ರೀಫಾರೆಸ್ಟೇಷನ್ಗೆ ಸ್ವಲ್ಪ ದುಡ್ಡು ಕಟ್ಟಲಿಕ್ಕಿದೆ, ಅದನ್ನು ಕಟ್ಟಿದ್ದಾರೆ. ಎಲ್ಲ ಐನೂರ ಅವರಲ್ಲಿರುವ ದುಡ್ಡು ಖರ್ಚಾಗಿದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಮಾನ್ಯ ಮಂತ್ರಿಗಳು ಟಿಪ್ಪಣಿಯನ್ನು ಸಹ ನಾನು ಓದಿದೆ, ಅದರಲ್ಲಿ ಹಾಕಿದ್ದಾರೆ, ಹಿಂದೆ Kudremukh iron ores Kudremukh national park ಅಲ್ಲಿ ಆಗ್ತಿರುವಂತಹ ವೇಳೆಯಲ್ಲಿ ಕೆಲವು ವೈಲೇಷನ್ಸ್ ಆಗಿದೆ, ಅದರ ರೆಗ್ಯುಲರೈಸೇಷನ್ಸ್ ನೀವು ಮಾಡಿದ ನಂತರ ಫಾರೆಸ್ಟ್ ಲೀಸ್ ಅಗ್ರಿಮೆಂಟ್ ಅನ್ನ ಮಾಡಬೇಕು. ಐವತ್ತು ವರ್ಷಕ್ಕೆ ಲೀಸ್ ಆಗಿದೆ already, forest land lease agreement ಬಾಕಿ ಇದೆ. ಫಾರೆಸ್ಟ್ ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಅನ್ನ ನೀವು ತಡೆ ಹಿಡೀರಿ, ಅದನ್ನ ಮಾಡ್ಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಸುಪ್ರೀಂ ಕೋರ್ಟ್ ಇದೊಂದು ಹಿಂದೆ ಆಗಿದಂತ ಆರ್ಡರ್ ಅನ್ನ ಅವರು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. To do the needful as per the honourable Supreme Court direction, follow the instructions and recommendation of the Central Empowered Committee, that is C E C, and also take required approvals in a time bound manner for regularization of violation Kudremukh forest as national park ಅಂತ ನನಗೆ ಉತ್ತರ ಸಹ ಮಂತ್ರಿಗಳು ಕೊಟ್ಟಿದ್ದಾರೆ. ಇದೇ ಉತ್ತರವನ್ನು ಕೊಟ್ಟಿದ್ರಿ, ಈ ವೈಲೇಷನ್ಸ್ ಅನ್ನ ನೀವು ಸರಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಮೊದಲನೇದಾಗಿ ಸರ್, ಇದು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಆದಂತ ವಿಷಯ. ದೇವದಾರು ವೈನ್ಸ್ ಏನಿದೆ ನಮ್ಮ ಸಂಡೂರಲ್ಲಿ ಆಗುವಂತ ಐರನ್ ಇದು ಬೇರೆನೇ ವಿಷಯ, ಅದನ್ನ ನಾವು ಒಟ್ಟುಗೂಡಿಸಿದ್ದೇವೆ ಇದರಲ್ಲಿ. ಆಯ್ತು, ಒಟ್ಟುಗೂಡಿಸಿದ್ರು ಸಹ ಸಮಸ್ಯೆ ಅಂದ್ರೆ ಒಂದು ಸಾವಿರ ಜನರಿಗೆ ಈಗ ಕೆಲಸ ಹೋಗ್ತದೆ if you don't act on it. ಇದರಲ್ಲಿ ಲಾಸ್ಟ್ ಅಲ್ಲಿ ಏನ್ ಬರ್ದಿರ ಅಂತ ಹೇಳಿದ್ರೆ ಸರ್, ನಾನು ನೀವು ಕೊಟ್ಟ ಉತ್ತರದಲ್ಲಿ ಇಲ್ಲ, ನಾನು ಆ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ as conditions which needs to be complied after handing over of the forest land to K O S L by the forest department. K O S L ಇಂದ ನೀವು ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಅನ್ನ, ಫಾರೆಸ್ಟ್ ಲ್ಯಾಂಡ್ ಲೀಸ್ ಅನ್ನ ಅಗ್ರಿಮೆಂಟ್ ಮಾಡಿದ ನಂತರ ಇದೆಲ್ಲ ಟೈಮ್ ಬೌಂಡ್ ಅಲ್ಲಿ ಮಾಡಬೇಕಾಗಿದೆ ಅನ್ನುವಂಥದ್ದು ಇದೆ. ಮತ್ತು ಇದು ಸ್ಟೇಜ್ ಟೂ ರಿಕ್ವೈರ್ಮೆಂಟ್ ಅಲ್ಲಿ ಹೋಗಿ ಸ್ಟೇಜ್ ಒನ್ ಅಲ್ಲಿ ದುಡ್ಡು ಕಟ್ಟಿ ಆಗಿದೆ. ಮತ್ತೊಂದು ಸರ್, ಫಾರೆಸ್ಟ್ಗೆ ಏನು ದುಡ್ಡು ಕಟ್ಟಿದ್ದೇವೆ ಅದರಲ್ಲಿ ರೀಫಾರೆಸ್ಟೇಷನ್ ಆಲ್ರೆಡಿ ಆ ದುಡ್ಡಿಂದ ಶುರು ಮಾಡಿದ್ದೀರಿ ಸರ್. ಸಭಾಧ್ಯಕ್ಷರೇ, ರೀ ರೀಫಾರೆಸ್ಟೇಷನ್ ಅನ್ನ ನಾವು ಏನು ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ ಕಟ್ಟಿದೆ, ಆ ದುಡ್ಡನ್ನು ಉಪಯೋಗಿಸಿ ರೀಫಾರೆಸ್ಟೇಷನ್ಸ್ ನೀವು ದುಡ್ಡನ್ನ ಖರ್ಚು ಮಾಡ್ತಾ ಇದ್ದೀರಿ. ಆದ್ರೆ ನಮ್ಗೆ ಇನ್ನೂ ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಆಗ್ಲಿಲ್ಲ. ಇದರ ನಡುವೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವೊಂದು ಅಪ್ರೂವಲ್ ತೊಗೊಳ್ಬೇಕಾಗ್ತದೆ. ದೊಡ್ಡ ದೊಡ್ಡ ಕಂಪನಿಗಳು ಇದು ಮಾಡುವಾಗ ಒಂದು approval eight hundred nine hundred crores point ಇರುವಾಗ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಮಾನ್ಯ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ ಸೆಂಟ್ರಲ್ ಮಿನಿಸ್ಟರ್ ಆದ ನಂತರ ಬೃಹತ್ ಕೈಗಾರಿಕೆದ್ದು ಅವರು ಇದೊಂದು ಅಪ್ರೂವಲ್ ಕೊಟ್ಟರು. ಇದು ಅಲಾಟ್ಮೆಂಟ್ ಅಲ್ಲ, ಖಾಲಿ ಅಪ್ರೂವಲ್ ತೊಗೊಳ್ಬೇಕು ಸರ್ಕಾರದಿಂದ. ಅಪ್ರೂವಲ್ ಆದ ನಂತರ ಪೇಪರ್ ಅಲ್ಲಿ ಮತ್ತೆ ಇದರಲ್ಲಿ ಬಂತು ಇದು ಪೊಲಿಟಿಕಲ್ ಸಿಚುವೇಶನ್ ಆಗಿದೆ, ಅವ್ರ ಅಪ್ರೂವಲ್ ಕೊಟ್ಟ ಕಾರಣ ಕರ್ನಾಟಕ ಸರ್ಕಾರ ಅದನ್ನ ಡಿಸ್ರಿಗಾರ್ಡ್ ಮಾಡ್ತಾ ಇದೆ. ಈ ಹೋಲ್ ಮೈನಿಂಗ್ ಮೈನಿಂಗ್ ಪ್ರೊಸೆಸ್ ಅನ್ನ ಸಂಡೂರಲ್ಲಿ ಆಗುವುದನ್ನ ನಿಲ್ಲಿಸಿದೆ ಅಂತ ಮಾತನ್ನ ಹೇಳ್ತಾ ಇದ್ದಾರೆ.
ಓಕೆ,
ಈಗ ಬಹುಶಃ ಮಿನಿಸ್ಟರ್ ಹೇಳ್ತಾರೆ ಅದಕ್ಕೆ ಕೋರ್ಟ್ ಅಲ್ಲಿ ಇದೆ ಅಂತ, ಸಬ್ಜುಡಿಸ್ ಆಗಿದೆ, ಈಗ ಕೋರ್ಟ್ ಅಲ್ಲಿ ಇದೆ ಅನ್ನುವಂತ ಮಾತನ್ನ ಹೇಳ್ಬೋದು, ಉತ್ತರ ಸಹ ಕೊಟ್ಟಿದ್ದಾರೆ. ಸರ್, ಕೋರ್ಟ್ ಅಲ್ಲಿ ಯಾಕೆ ಹೋಗ್ಲಿಕ್ಕೆ ಆಗ್ಬೇಕಂತ ಯಾಕೆ ಹೋಯ್ತು ಅಂತ ಹೇಳಿದ್ರೆ ಇಪ್ಪತ್ಮೂರು ಜನವರಿಯಲ್ಲಿ ಇದು ಒಪ್ಪಂದ ಆಗಿದೆ ಐವತ್ತು ವರ್ಷದವರೆಗೆ. ಅದರಲ್ಲಿ ಒಂದು ಷರ ಏನಿದೆ ಅಂತ ಹೇಳಿದ್ರೆ, ಒಪ್ಪಂದದಲ್ಲಿ ಏನಿದೆ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೇಳರ ಒಳಗಾಗಿ you should start the mining process ಅಂತ ಇದೆ. You should start the mining process ಅಂತ ಹೇಳಿದ್ರೆ ಈ ವಯೋಲೇಷನ್ಸ್ ಏನಂತ ಹೇಳ್ತಾ ಇದ್ದಾರೆ ಅದಿನ್ನು ಕಂಪ್ಲೀಟ್ ಆಗ್ಲಿಲ್ಲ ಅನ್ನೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಂದಂತ ವಿಷಯ. ಇದರಲ್ಲಿ ಸರ್ ಸಿ ಸಿ ಅವರು ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ಸರ್. ಕುದುರೆಮುಖದಲ್ಲಿರುವ ಲ್ಯಾಂಡ್ ಅನ್ನ ಫೇಸ್ ವ್ಯಾಲ್ಯೂ ಅಲ್ಲಿ ಆಸ್ ಇನ್ ಹ್ಯಾಂಡ್ ಸ್ಟೇಟ್ ಅಲ್ಲಿ ಅವರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ ಇದೆ. ಟ್ರಾನ್ಸ್ಫರ್ ಮಾಡಿ ಅವರು ಅಕ್ಸೆಪ್ಟೆನ್ಸ್ ಲೆಟರ್ ಅನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಬರ್ದಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೈಡ್ ಇಂದ ಇನ್ನೂ ಸಹ ಅಕ್ಸೆಪ್ಟೆನ್ಸ್ ಲೆಟರ್ ಬರಲಿಲ್ಲ. ಅಕ್ಸೆಪ್ಟ್ ಮಾಡಿದೇವೆ ಅಂತ ಇವ್ರು ಹೇಳಿದ್ರೆ ಅದನ್ನ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಕ್ಯಾಬಿನೆಟ್ಗೆ ಕಳಿಸ್ಲಿಕ್ಕೆ ಆಗ್ತದೆ. ನಮ್ಮ ಪ್ರೊಸೀಜರ್ ಅಲ್ಲೇ ಎಲ್ಲ ಕಡೆ ಎಲ್ಲೋ ಒಂದ್ ಕಡೆ ಇದು ಜಾಮ್ ಆಗಿ ನಿಂತಿದೆ.
ಆಯ್ತು, ಏನಾಗ ಈಗ?
ಇದರಲ್ಲಿ ಈಗ ಒಂದು ಈಗ ಕೋರ್ಟಲ್ಲಿ ಇರುವಂತ ಕಾರಣಕ್ಕಾಗಿ ಔಟ್ಸೈಡ್ ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ಗೆ ಸೆಟಲ್ಮೆಂಟ್ ಅಂತಲ್ಲ ಅವ್ರನ್ನ ಕರೆದು ಮೀಟಿಂಗ್ ಮಾಡಿ, ನಾನು ಕುಮಾರಸ್ವಾಮಿ ಎಚ್ ಡಿ ಕುಮಾರಸ್ವಾಮಿ ಅವ್ರ ಹತ್ರ ಸಹ ಮಾತಾಡಿದೆ ನಿನ್ನೆ, ಸರ್ ಏನಾದ್ರು ಮಾಡ್ಬೋದಾ ಅಂತ. ಅವ್ರು ಹೇಳಿದ್ರು ಮೀಟಿಂಗ್ ಕರೆದ್ರೆ ಅವ್ರದ್ದು ಏನು ವಯೋಲೇಷನ್ಸ್ ಏನು ದುಡ್ಡು ಕಟ್ಲಿಕ್ಕೆ ಏನಾದ್ರು ಹೇಳಿದ್ರೆ ಅದ್ರ ಬಗ್ಗೆ ನಾನು ಪರ್ಸನಲಿ ಆಗಿ ನಾನು ಗ್ಯಾರಂಟಿ ಕೊಡ್ತೇನೆ, ನಾನು ಬೇಕಾದ್ರೂ ಮೀಟಿಂಗ್ ಬರ್ತೇನೆ ಅಂತ ಹೇಳಿದ್ರು. ಔಟ್ಸೈಡ್ ಕೋರ್ಟ್ ಸೆಟಲ್ಮೆಂಟ್ ಮಾಡಿದ್ದಾರೆ, ಕೆ ಎಸ್ ಎಲ್ ಕರೆದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರನ್ನು ಕೂರಿಸಿ ಏನಾದ್ರೂ ಅದಕ್ಕೊಂದು ಮದ್ದು ಮಾಡ್ಲಿಕ್ಕೆ ಆದ್ರೆ ಸರ್ ಇದರಲ್ಲಿ ನಮ್ಮ ಕುದುರೆಮುಖ ಐರನ್ ಓರ್ ಕಂಪನಿ ಏನಿದೆ ಅದು ಉಳಿಲಿಕ್ಕೆ ಸಾಧ್ಯ.
ಓಕೆ,
ಈಗ ನಮ್ಮ ಹತ್ರ ದುಡ್ಡಿಲ್ಲ, ಐನೂರು ಕೋಟಿ ಖರ್ಚಾಗಿದೆ ಸರ್, ದುಡ್ಡು ಗಟ್ಟಿಯಾಗಿದೆ.
ಆಯ್ತು. ನೀವೆಲ್ಲ ವಿಚಾರ ಹೇಳಿದ್ದೀರಿ, ಮಂತ್ರಿ ಉತ್ತರ ಕೊಡ್ತಾರೆ. ಬಟ್ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಇಂಡಸ್ಟ್ರೀಸ್ ಕಡಿಮೆ, ಇದೊಂದು ಅತ್ಯಂತ ವ್ಯಾಲ್ಯೂ ಬೇಸ್ ನಮ್ಮ ಇಂಡಸ್ಟ್ರಿ ಮಂಗಳೂರಲ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಲಿಮಿಟೆಡ್ ಸಂಡೂರು ಇವರು ಅಂದರೆ ಎರಡು ಸಾವಿರ is two thousand ಟ್ವೆಂಟಿರಲ್ಲಿ ಇಲ್ಲಿ ಸಂಡೂರಿನಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ನಾಲ್ಕುನೂರ ಒಂದು ಹೆಕ್ಟರ್ ನಮ್ಮ ಅರಣ್ಯ ಭೂಮಿ ಇವರು ಕೇಳ್ತಾರೆ. ಕೇಳಿ ಪರಿವೇಶ್ ಪೋರ್ಟಲ್ಲಿ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿ ಅದು ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗ್ತದೆ. ಆಮೇಲೆ ಸ್ಟೇಜ್ ಟು ಹಾಕ್ತಾರೆ. ಸ್ಟೇಜ್ ಟು ಹಾಕಿ ಇವ್ರು ಹೇಳಿದ್ದಾಗೆ ಸುಮಾರು ಏನು ಕಾಂಪನ್ಸೇಟರಿ ಅಫಾರೆಸ್ಟೇಷನ್ ಅದಕ್ಕೆ ದುಡ್ಡು ಕಟ್ಟಿದ್ದಾರೆ, ಎನ್ ಪಿ ವಿ ಚಾರ್ಜಸ್ಗೂ ದುಡ್ಡು ಕಟ್ಟಿದ್ದಾರೆ. ಅದೆಲ್ಲ ದುಡ್ಡು ಕಟ್ಟಿ ಎರಡನೇ ಸ್ಟೇಜ್ ಅಂತಿಮ ಅನುಮೋದನೆ ಕೇಂದ್ರದಿಂದ ಸಿಕ್ಕಿದೆ. ಕೇಂದ್ರ ಸರ್ಕಾರ ಅಂತಿಮ ಅದೇ ಅನುಮೋದನೆ ಕೊಡೋಕ್ಕಿಂತ ಪೂರ್ವದಲ್ಲಿ ಅದರಲ್ಲಿ ಕೆಲವೊಂದು ಷರತ್ತುಗಳು ಹಾಕ್ತಾರೆ ಅವರು. The forest department shall ensure the user agency must do the needful as per the Honourable Supreme Court directions and follow the instructions and recommendation of the C C and also take required approval in a time-bound manner for the regularization of the violations in the Kudremukh Forest and National Park. It would be obligatory on the Forest Department and user agency to get the regularization of the violation of F C Act in the matter is done in time. The Forest Department shall also ensure the non-binding conditions laid down by the F A C in the matter. ಅಂದ್ರೆ ಹಿಂದೆ ಏನು ಕೆ I O C ಎಲ್ದವರು ನಮ್ಮಲ್ಲಿ ಗಣಿಗಾರಿಕೆ ಮಾಡಿದ್ದಾರೆ, ಆ ಮಾಡುವಂತಹ ಸಂದರ್ಭದಲ್ಲಿ ಏನೇನು ಉಲ್ಲಂಘನೆಗಳು ಮಾಡಿದ್ದಾರೆ, ಅವರು ಗಣಿಗಾರಿಕೆ ಮಾಡುವಂತಹ ಸಂದರ್ಭದಲ್ಲಿ ಬಹಳಷ್ಟು ಉಲ್ಲಂಘನೆಗಳು ಆಗಿದೆ. ಆಗಿದ್ದು ಅವರಿಗೆ ನಾವು ಏನು ನೋಟಿಸ್ ಕೊಡಬೇಕಾಗಿದೆ, ಅವೆಲ್ಲ ಅರಣ್ಯ ಇಲಾಖೆಯಿಂದ ಕೊಟ್ಟಿದ್ದಾರೆ. ಲಕ್ಯಾ ಡ್ಯಾಮ್ ಅಂತ ಹೇಳಿ ನಿರ್ಮಾಣ ಮಾಡಿ ಫಾರೆಸ್ಟ್ ಅರಣ್ಯ ಇಲಾಖೆದು ಮೂರ್ನೂರ ನಲವತ್ತು ಹೆಕ್ಟೇರ್ ನಮ್ಮ ಪ್ರದೇಶ ಹಾನಿ ಮಾಡಿದಂಥದ್ದು. ಸ್ಲರಿ ಪೈಪ್ಲೈನ್ ಈ ಥರ ಎಲ್ಲ ನಾಲ್ಕುನೂರ ಅರವತ್ತೈದು ಹೆಕ್ಟೇರ್ ಭೂಮಿ ಹೆಚ್ಚುವರಿಯಾಗಿ ಫಾರೆಸ್ಟ್ ಉಪಯೋಗ ಮಾಡಿದ್ದಾರೆ. ಇವೆಲ್ಲ ಉಲ್ಲಂಘನೆ ಮಾಡಿದ್ದಕ್ಕಾಗಿ ಈಗಾಗಲೇ ಅರಣ್ಯ ಇಲಾಖೆ ವತಿಯಿಂದ ಅವರಿಗೆ ಎನ್ವೈರ್ನ್ಮೆಂಟ್ ಲಾಸ್ ಅಂತ ಹೇಳಿ ನೂರ ನಲವತ್ತೆರಡು ಕೋಟಿ ರೂಪಾಯಿ ಅವರು ನಮಗೆ ಕಟ್ಟಬೇಕಾಗಿದೆ. ಇವತ್ತು ಎ ಜಿ ಆಡಿಟ್ ಪ್ಯಾರಾ ಪ್ರಕಾರ ಇವತ್ತು ಹದಿಮೂರು ಕೋಟಿ ಮತ್ತು ಇಂಟ್ರೆಸ್ಟ್ ಹಿಡಿದ್ರೆ ಅರವತ್ತು ಕೋಟಿ ಐವತ್ತೆರಡು ಲಕ್ಷ ಅವ್ರು ಕಟ್ಟಬೇಕಾಗಿದೆ. ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಏನಿದೆ ಅದು ಆರುನೂರ ಇಪ್ಪತ್ತೆಂಟು ಕೋಟಿ ಕಟ್ಟಬೇಕಾಗಿದೆ. ಈ ತರ compensatory estimation raising and maintenance of ಅಫಾರೆಸ್ಟೇಷನ್ಗೆ ಸುಮಾರು ಎಪ್ಪತ್ತೆರಡು ಕೋಟಿ ಅಂದ್ರೆ ಒಂಬೈನೂರ ನಾಲ್ಕು ಕೋಟಿ ರೂಪಾಯಿ ಅರಣ್ಯ ಇಲಾಖೆಗೆ ನೀವು ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ನೋಟಿಸ್ ಅನ್ನು ಕೊಟ್ಟಿದ್ದೇವೆ ಅವರಿಗೆ. ಅದ ನಂತರ N P V charges, net present value ಇದ್ರದ್ದೆಲ್ಲ ಸೇರಿ ಪೆನಲ್ ಇಂಟ್ರೆಸ್ಟ್ ಏಟೀನ್ ಪರ್ಸೆಂಟ್ ಎಲ್ಲ ಹಿಡಿದ್ರೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಕೆ I O C ಎಲ್ದವರು ಕಟ್ಟಬೇಕಾಗ್ತದೆ. ಇದು ನಮ್ಮ ಸರ್ಕಾರ ಬಂದ ಮೇಲೆ ನನ್ನ ಗಮನಕ್ಕೆ ಬಂದ ನಂತರ ನಾನು ಒಂದು ಸೂಚನೆಯನ್ನು ಕೊಟ್ಟು ಇವರಿಗೇನು ಆ ನಮ್ಮ ಸಂಡೂರಿನಲ್ಲಿ ಅರಣ್ಯ ಇದೆ, ವರ್ಜಿನ್ ಫಾರೆಸ್ಟ್ ಇದೆ, ಸುಮಾರು ಸಾವಿರಾರು ಮರಗಳು ಕಡಿಬೇಕಾಗ್ತದೆ ಅಲ್ಲಿ. ಅದಕ್ಕೆ ಅಂತ ಪರಿಸ್ಥಿತಿಯಲ್ಲಿ ಇವೆಲ್ಲ ನಮ್ಗೇನು ಅರಣ್ಯ ಇಲಾಖೆಗೆ ಹಣ ಕಟ್ಟಬೇಕಾಗಿದೆ, ಇದು ಕಟ್ಟಿದ ನಂತರ ಕೊಡೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ತೀರ್ಮಾನ ನಾವು ಮಾಡಿದ್ದೇವೆ. ಸುಮಾರು ಸಲ ಅದರ ಜೊತೆಯಲ್ಲಿ ಈಗಾಗಲೇ ಅವರು ಇದರ ವಿರುದ್ಧ ಉಚ್ಚ ನ್ಯಾಯಾಲಯಕ್ಕೆ ಅವರು ಹೋಗಿದ್ದಾರೆ. ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ನಾವು ಅದರಲ್ಲಿ ಏನ್ ತೀರ್ಪು ಬರ್ತದೆ ನೋಡ್ತೀವಿ.
ಓಕೆ,
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಈಗ ಯಾವ್ದೆಲ್ಲ ವಯೋಲೇಷನ್ಸ್ ಅಂತ ಹೇಳಿದ್ದಾರೆ, ಇದೆಲ್ಲ ಸಹ ಅವರ ಸೈಡ್ ಇಂದ ಬಂದಂತ ಒಂದು letter. Doesn't mean that it is right. ಅದರ ಡಿಬೇಟಬಲ್, ಅದ್ರ ಬಗ್ಗೆ ಮಾತಾಡ್ಬೋದು. ಫಾರ್ ಎಕ್ಸಾಂಪಲ್, ಸ್ಲರಿ ಪೈಪ್ ಲೈನ್ ಬಗ್ಗೆ ಹೇಳಿದ್ರು. ಸ್ಲರಿ ಪೈಪ್ ಲೈನ್ ಅಲ್ಲಿ ಹಿಂದೆನೆ ಅದು ಅಕ್ವೈರ್ ಮಾಡಿದಂತ ಲ್ಯಾಂಡ್.
ಅದಕ್ಕೆ ಚರ್ಚೆ ಮಾಡ ಈಗ ಗಮನ ಹೇಗೆ ಸರಿ ಇರ್ತೇನೆ ನೀವು.
ಒನ್ ಮಿನಿಟ್ ಸರ್, ನಿಮ್ಗೆ ಗೊತ್ತಾಗ್ಲಿ ಅದು ವಿಷಯ. ಆ, ಅದನ್ನ ಮಾಡಿದ್ದಾರೆ. ನೀವೀಗ ಸ್ಲರಿ ಪೈಪ್ ಲೈನ್ ಅಲ್ಲಿ ಏನು ನೀರಿಗೆ ಮಿಕ್ಸ್ ಮಾಡಿ ನೀವು ಐರನ್ ಓರನ್ನ ಕುದುರೆಮುಖಿಂದ ನ್ಯಾಷನಲ್ ಪಾರ್ಕ್ ಇಂದ ಮಂಗಳೂರಿಗೆ ತರ್ತಿದ್ದೇವೆ. ಅದಕ್ಕೆ ಇವರು ಪರ್ಮಿಟ್ ಲೈಸೆನ್ಸ್ ಅಂತ ಹಾಕಿದ್ದಾರೆ. ಪರ್ಮಿಟ್ ಅಂದ್ರೆ ನಾವು ರೋಡಲ್ಲಿ ತರಲಿಲ್ಲ ಅದನ್ನ, ನಾವು ಲ್ಯಾಂಡ್ ಅಕ್ವೈರ್ ಮಾಡಿದ್ದೇವೆ. ಪೈಪ್ ಲೈನ್ ಇದೆ, ಪೈಪ್ ಲೈನ್ ಅಲ್ಲಿ ನೀರಿನ ಮೂಲಕ ಸ್ಲರಿ ಬರ್ತಾ ಇದೆ. ಇವರು ಅದಕ್ಕೆ ಪರ್ಮಿಟ್ ಅಂತ ಹಾಕಿದ್ದಾರೆ. ಪರ್ಮಿಟ್, ಫಾರೆಸ್ಟ್ ಪರ್ಮಿಟ್ ಬೇಕು ಅದಕ್ಕೆ, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಅಂತ. It's a continuous process.
Okay.
ಒಂದು ಎಕ್ಸಾಂಪಲ್ ಕೊಡಿ ಸರ್, ನೀವು ಸರಿಯಾ ತಪ್ಪಿದ ಪ್ರಶ್ನೆ ಅಲ್ಲ. ಒಂದು ಸಾವಿರ ಜನರ ಕುಟುಂಬಗಳ ಸಮಸ್ಯೆ ಸರ್ ಇದು. ನೀವು ಇದನ್ನ ಸೀರಿಯಸ್ ಆಗಿ ನೀವು ಏನು ಅಮೌಂಟ್ ಎಲ್ಲ ಹೇಳಿದ್ರಿ, ಕೂತ್ ಮಾತಾಡುವ ಒಂದ್ಸತಿ. So many meetings have happen. ನೀವು ಅವ್ರ ಹತ್ರ ದುಡ್ಡು ತಗೊಳ್ತೀರಿ ಐನೂರು ಕೋಟಿ. ಈಗ ಕುದುರೆಮುಖ ಹತ್ರ ಇದು ಏನು ದುಡ್ಡಿಲ್ಲ ಸರ್, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಯಾರಿಗೆ sir. Five hundred crores we have.
Pay to the government. Five hundred crores reforestation ಪುನಃ ದುಡ್ಡನ್ನು ಸಹ ಯೂಸ್ ಮಾಡಿದ್ದಾರೆ.
ಇಲ್ಲ,
ನೀವು ಮೀಟಿಂಗ್ ಕರೀರಿ, ಆ, ಕೇಂದ್ರ ಮಂತ್ರಿಗಳು ಏನೋ ಅವ್ರು ಹೇಳ್ತಾ ಇದ್ದಾರೆ, ನಾನು ಮಾಡಿಕೊಡ್ತೇನೆ.
ಓಕೆ. ಈಗ ಮಂತ್ರಿಗಳೇ, ಮಿನಿಸ್ಟರ್, ಇದು ವೆರಿ ಸೀರಿಯಸ್ ಇಶ್ಯೂ.
ನಿಮ್ದು ಫೈನಾನ್ಷಿಯಲ್ ಅಬ್ಲಿಗೇಷನ್ಸ್ ಏನಿದೆ
ಯಾಕಂತ ಅಲ್ಲಿ ಒಂದು ಇಂಡಸ್ಟ್ರಿ ಇಲ್ಲದೆ it will be ಏನಾಗ್ತದೆ, next state central ಹೋಗಿ ಏನೊಂದು ಆಗ್ತದೆ.
sir, something has to be worked out sir.
ಆದ ಕಾರಣ ಎನ್ ಎನ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿ ನಡೆಯುವಂತ ಕಂಪನಿ ಇದೆ. ಇದನ್ನು ನಾನು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಎನ್ ಎಂ ಡಿ ಸಿ ಜೊತೆಯಲ್ಲಿ ಮರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. N M D C also very big very big industry.
Sir, ನಮಗೆ ಬೇರೆ ದಾರಿ ಇಲ್ಲ sir.
ಆಯ್ತು, ಅವ್ರು ಮೀಟಿಂಗ್ ಮಾಡ್ತಾರೆ, ಕರೆದು
N M D ಜೊತೆ ಮರ್ಜ್ ಮಾಡ್ಲಿಕ್ಕೆ ದೊಡ್ಡ ಪ್ರಾಬ್ಲಮ್ ಇದೆ ಸರ್, ಅಲ್ಲಿ ಅದು ಸುಲಭದಲ್ಲಿ
ಅದನ್ನು ಅವ್ರು ಮಾಡ್ತಾ ಒಂದು ಸಭೆ ಮಾಡ್ತೇನೆ.
ಮತ್ತೆ
ಇಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಓಕೆ,
ನಮ್ಗೆ ನೀವು ಒಂದು ಸಾವಿರ ಜನರ ಏನು ಸಮಸ್ಯೆ ಸರ್, ಒಂದು ಮೀಟಿಂಗ್ ಮಾಡಿಸಿ ಎಲ್ಲರ
ಒಂದು ಸಭೆ ಕರಿತೀನಿ, ಒಂದು ಸಭೆ ಮಾಡ್ತೀವಿ,
ಒಂದು ಒಂದು
ಹತ್ರ.
ಮೀಟಿಂಗ್ ಮಾಡಿಸ್ತೀವಿ ಅಂದ್ರೆ.
ಸಭೆ ಕರೆದ್ರೆ then take decision on that positively.